ಹಾಯ್ ಎಲ್ಲರೂ ನಮಸ್ಕಾರ, welcome back to my YouTube channel. ನಾನು ಈಗ ಅಪ್ಪ ನಿನ್ನೆ ತಂದಂತಹ ಹರಿವೆ ಸೊಪ್ಪಿನಿಂದ ಪಲ್ಯವನ್ನು ಮಾಡ್ತಾ ಇದ್ದೀನಿ. ಇದನ್ನು ತುಂಬ ಸಿಂಪಲ್ಲಾಗಿ ಮಾಡಬಹುದು. ಇವತ್ತು ಸೋಮವಾರ ಆಗಿರೋದ್ರಿಂದ, ಅಪ್ಪನಿಗೆ ಒಪ್ಪತ್ತಿರೋದ್ರಿಂದ ನಾನು ಇದಕ್ಕೆ ಬೆಳ್ಳುಳ್ಳಿಯನ್ನು ಹಾಕಲಿಲ್ಲ. ಈ ಕೆಂಪು ಹರಿವೆ ಸೊಪ್ಪನ್ನು ಎಲ್ಲರೂ ನೋಡೇ ಇರ್ತೀರ. ಇದು ಬಹಳ ಹಳೆಯ ಕಾಲದಿಂದ ಬಂದಂತಹ ಸೊಪ್ಪಾಗಿದೆ. ವಿಶೇಷವಾಗಿ ನಮ್ಮ ಕರ್ನಾಟಕದ ಗ್ರಾಮೀಣ ಪ್ರದೇಶದಲ್ಲಿ ಮನೆ ಮನೆಯಲ್ಲಿ ಇದನ್ನು ಬೆಳೀತಾರೆ. ಕಡಿಮೆ ಖರ್ಚಿನಲ್ಲಿ ಸುಲಭವಾಗಿ ದೊರೆಯುವ ಈ ಸೊಪ್ಪು ಆರೋಗ್ಯದ ದೃಷ್ಟಿಯಿಂದ ತುಂಬ ಉಪಯೋಗವಾಗಿದೆ. ಇದನ್ನು ವರ್ಷ ಪೂರ್ತಿ ಬೆಳೆದರೂ ಕೂಡ ಮಳೆಗಾಲದಲ್ಲಿ ಹೆಚ್ಚಿದನ್ನು ಬೆಳೀತಾರೆ. ರುಚಿಯಲ್ಲಿ ಸ್ವಲ್ಪ ಕಹಿ ಇದ್ದರೂ ಸರಿಯಾದ ರೀತಿ ಅಡುಗೆ ಮಾಡಿದ್ರೆ ಇದು ತುಂಬ ರುಚಿಯಾಗಿರ್ತದೆ. ಈ ಕ ಕೆಂಪು ಹರಿವೆ ಸೊಪ್ಪಿನಲ್ಲಿ ಐರನ್ ಕಂಟೆಂಟ್ ಇರ್ತದೆ, ಕ್ಯಾಲ್ಸಿಯಂ ಇರ್ತದೆ, ಮೆಗ್ನೀಷಿಯಮ್ ಇರ್ತದೆ, ಪೊಟ್ಯಾಷಿಯಮ್ ಇರ್ತದೆ, ಫೈಬರ್ ಹಾಗೂ ವಿಟಮಿನ್ ಎ, ಬಿ, ಸಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರ್ತದೆ. ಇದು ರಕ್ತವರ್ಧಕವಾಗಿದ್ದು, ಅಂದರೆ ರಕ್ತವನ್ನು ಹೆಚ್ಚು ಮಾಡ್ತದೆ, ದೇಹದ ಶಕ್ತಿಯನ್ನು ಹೆಚ್ಚಿಸ್ತದೆ. ಮಕ್ಕಳಿಂದ ಹಿಡಿದು ವಯಸ್ಸಾದವರ ತನಕ ಎಲ್ಲರಿಗೂ ಇದು ಉಪಯುಕ್ತವಾದ ಸೊಪ್ಪಾಗಿರ್ತದೆ. ಈ ಕೆಂಪು ಹರಿವೆ ಸೊಪ್ಪನ್ನು ತಿನ್ನುವುದರಿಂದ ರಕ್ತಹೀನತೆಯ ಸಮಸ್ಯೆ ಕಡಿಮೆಯಾಗ್ತದೆ, ಜೀರ್ಣಕ್ರಿಯೆ ಸುಧಾರಿಸ್ತದೆ, ಮಲಬದ್ಧತೆಯ ಸಮಸ್ಯೆ ಪರಿಹಾರ ಆಗ್ತದೆ, ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ, ಎಲುಬುಗಳು ಬಲಗೊಳ್ಳುತ್ತದೆ ಹಾಗೂ ಹಲ್ಲುಗಳ ಆರೋಗ್ಯಕ್ಕೂ ಇದು ಸಹಾಯಕಾರಿಯಾಗಿದೆ. ಮತ್ತು ಶುಗರ್ ಇರುವವರು, ಅಂದರೆ ಮಧುಮೇಹ ಇರುವವರು ಮಿತವಾಗಿ ಇದನ್ನು ಸೇವಿಸ್ತಾ ಬಂದರೆ ರಕ್ತದಲ್ಲಿ ಇರುವ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣಕ್ಕೆ ತರಬಹುದು. ಇದರಿಂದ ಅಂದರೆ ಈ ಕ ಹರಿವೆ ಸೊಪ್ಪಿನಿಂದ ಪಲ್ಯ ಮಾಡಬಹುದು, ಸಾಂಬಾರು ಮಾಡ್ಬೋದು, ದೋಸೆ ಮಾಡ್ಬೋದು, ಅಕ್ಕಿ ಜೊತೆ ಮಿಶ್ರಣ ಮಾಡಿ ಸೊಪ್ಪಿನ ಅನ್ನ ಕೂಡ ಇದನ್ನು ಇದರಿಂದ ಮಾಡ್ಬೋದು. ಸೊಪ್ಪನ್ನು ಹೆಚ್ಚು ಬೇಯಿಸದೆ ಕಡಿಮೆ ಬೆಂಕಿಯಲ್ಲಿ ಬೇಯಿಸಿದರೆ ಅದರಲ್ಲಿರುವ ಪೋಷಕಾಂಶ ಹಾಗೆಯೇ ಉಳಿದು ನಮ್ಮ ದೇಹಕ್ಕೆ ಹೆಚ್ಚು ಉಪಯುಕ್ತವನ್ನು ಹೊಂದಿರ್ತದೆ. ಆಯುರ್ವೇದದಲ್ಲಿ ಈ ಹರಿವೆ ಸೊಪ್ಪನ್ನು ರಕ್ತ ಶುದ್ಧೀಕಾರಕ ಎಂದು ಕರೆಯಲಾಗ್ತದೆ. ದೇಹದ ಒಳಗಿನ ವಿಷ ಪದಾರ್ಥಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಚರ್ಮದ ಸಮಸ್ಯೆಗಳು, ಕೂದಲು ಉದುರುವಿಕೆ ಮತ್ತು ದೌರ್ಬಲ್ಯ ಸಮಸ್ಯೆಗಳಿಗೆ ಸಹಕಾರಿ ಎಂದು ನಂಬಲಾಗಿದೆ. ಎಲ್ಲ ಆಹಾರಗಳಂತೆ ಇದನ್ನು ಕೂಡ ಮಿತವಾಗಿ ಸೇವಿಸುವುದು ಉತ್ತಮ. ಯಾಕೆಂದರೆ ಕಿಡ್ನಿ ಸಮಸ್ಯೆ ಇರುವವರು ವೈದ್ಯರ ಬಳಿ ಹೋಗಿ ಸಲಹೆಯನ್ನು ಪಡೆದು ಸೇವಿಸಬೇಕು. ಸೊಪ್ಪನ್ನು ಚೆನ್ನಾಗಿ ತೊಳೆಯದೇ ಸೇವಿಸಬಾರದು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಈ ಹರಿವೆ ಸೊಪ್ಪು ನೈಸರ್ಗಿಕ ಔಷಧಿಯಂತಿರುವ ಆಹಾರವಾಗಿದೆ. ವಾರಕ್ಕೆ ಕನಿಷ್ಠ ಒಂದು ಅಥವಾ ಎರಡು ಬಾರಿ ಇದನ್ನು ಸೇವಿಸಿದರೆ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆಯನ್ನು ಕಾಣಬಹುದು. ನೀವು ಕೂಡ ಈ ಹರಿವೆ ಸೊಪ್ಪನ್ನು ಹೆಚ್ಚು ಬಳಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.